ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಈಗ ಗೌರಿ ಹಬ್ಬ ಇವತ್ತು, ಹಾಗಾಗಿ kadabu, ಸಿಹಿ kadabu ಮತ್ತು ಸಿಹಿ ಮೋದಕ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ ಬರ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ, ನೆನಪಲೆ ಕಮೆಂಟ್ ಮಾಡಿರಿ. ಒಂದು ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ ಒಂದು ಸ್ಪೂನ್ ತುಪ್ಪ ಹಾಕಿದೆ, ಒಂದು ಬಟ್ಲದಷ್ಟು ಬೆಲ್ಲ ಹಾಕಿದೆ. ಬೆಲ್ಲ ಹಾಕಿ ಸಣ್ಣ ಉರಿ ಒಳಗೆ ಇದನ್ನು ಕರಗಿಸ್ಕೊಳ್ಳೋಣಂತ. ಒಂದು ಸ್ವಲ್ಪ ಕೂಡ ನೀರು ಮುಟ್ಟಿಸ್ಲಿಕ್ಕೆ ಹೋಗೋದು ಬೇಡ. ಅಂದ್ರೆ ಏನಾಗ್ತದ, ಈ ರೀತಿ ಮಾಡಿದ ಹೂರಣ ಒಂದು ತಿಂಗಳಾದ್ರೂ ಕೆಡಂಗಿಲ್ಲ. ಈಗ ಅದಕ್ಕೆ ಹಸಿ ಕೊಬ್ಬರಿ ಹಾಕೋಣ. ಒಂದು ಬೆಲ್ಲ, ಒಂದು ಹಸಿ ಕೊಬ್ಬರಿ. ಈಗ ಚೆಂದಾಗಿ ಕೈ ಆಡಿಸ್ಕೊಂಡ್ಬಿಡೋಣ ಅಂತ ಒಂದ್ಸಲ ಇದನ್ನು. ಇದಕ್ಕೆ 3ರಿಂದ 4 ಸ್ಪೂನಷ್ಟು ಎಳ್ಳು ಹಾಕಿದೆ, 1 ಸ್ಪೂನಷ್ಟು ಗಸಗಸೆ ಹಾಕಿ ಚೆಂದಾಗಿ ಇದನ್ನು ಕೈ ಆಡಿಸ್ಕೊಂಡ್ಬಿಡೋಣ ಅಂತ. ಗಟ್ಟಿ ಆಗುವವರೆಗೂ ಈ ರೀತಿ ಸಣ್ಣ ಉರಿ ಒಳಗೆ ಇದನ್ನು ಹುರಿತಾ ಇರಬೇಕು. ಕುದೀತಿರ್ತದೆ ಇದು. ಅಕಸ್ಮಾತ್ ಹಾಗೆ ಅಳ್ಳಕೆ ಇತ್ತು ಅಂದ್ರೆ ಸ್ವಲ್ಪ ಅವಲಕ್ಕಿ ಪುಡಿ ಹಾಕ್ಬಿಟ್ರೆ ನಿಮಗೆ ಗಟ್ಟಿ ಆಗ್ಬಿಡ್ತದೆ ಇದು. ಇನ್ನೊಂದು ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದರೊಳಗೆ 2.5 ಗ್ಲಾಸ್ ಅಷ್ಟು ನೀರು ಹಾಕಿದೆ. ಅದು ಕಾಯ್ಲಿಕ್ಕೆ ಇಟ್ಬಿಡೋಣಂತ. ಆಮೇಲೆ ಅದ್ರೊಳಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹೆಸರು ಬಂದ್ಮೇಲೆ ಅದಕ್ಕೆ 2 ಗ್ಲಾಸ್ ಅಷ್ಟು ಅಕ್ಕಿ ಹಿಟ್ಟು ಹಾಕೋಣಂತ. 2.5 ಗ್ಲಾಸ್ ನೀರಿಗೆ 2 ಗ್ಲಾಸ್ ಅಕ್ಕಿ ಹಿಟ್ಟು, ಈ ಅಳತೆ ಮೇಲೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಇದನ್ನ ಫಸ್ಟ್ ಎಲ್ಲ ಕಲಸೋಣಂತ. ತುಪ್ಪ ಹಾಕಿರ್ತದಲ್ಲ, ಹಂಗಾಗಿ ಹದವಾಗಿ ಬೆಂದ್ಬಿಡ್ತದ ಇದು ಅಕ್ಕಿ ಹಿಟ್ಟಿಂದು. ಇಲ್ಲಿ ನೋಡ್ರಿ, ಎಷ್ಟು ಚಂದ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಬಿಡೋಣ ಇದನ್ನ. ಒಂದ್ 2 ನಿಮಿಷ ಆಯ್ತಂದ್ರೆ ಒಳಗಿನ ಸೈಡ್ ಎಲ್ಲ ಚಂದಾಗಿ ಬೆಂದ್ ಬಿಡ್ತದ. ಒಂದ್ ಸಲ ಕೈ ಆಡಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಬಿಡೋಣ ಅಂತ ಆಗಿರ್ತದೆ ಇದು. ಗ್ಯಾಸ್ ಆಫ್ ಮಾಡಿ ಒಂದ್ 5 ನಿಮಿಷ ಬಿಟ್ಬಿಡ್ಬೇಕು. ಆಮೇಲೆ ಒಂದು ಸ್ವಲ್ಪ ಪ್ಲೇಟಿಗೆ ಒಂದು ತಕ್ಕೊಂಡು ಒಂದ್ ದೊಡ್ಡ ಗ್ಲಾಸ್ ತಗೊಂಡು ಅದಕ್ಕೊಂಚೂರು ತುಪ್ಪ ಹಚ್ಚಿ ಈ ರೀತಿ ನಾದತಾ ಹೋಗ್ಬೇಕು. ಯಾಕಂದ್ರೆ ಭಾಳ ಬಿಸಿ ಇರ್ತದೆ, ಕೈ ಒಳಗೆ ಹಿಡಿಲಿಕ್ಕೆ ಆಗ್ತಿರಂಗಿಲ್ಲ. ಈಗ ನೋಡ್ರಿ, ಇದು ಕರೆಕ್ಟ್ ಹದ ಆಗಿದೆ ಇಲ್ಲ ಅಂತ ಒಂದ್ ಸಣ್ಣ ಉಂಡೆ ಮಾಡಿ ನೋಡ್ದೆ, ಕರೆಕ್ಟ್ ಬಂದದ. ಹಿಂಗಾಗಿ ಈಗ ಇದನ್ನ ಚಂದಾಗಿ ಕೈಲೇ ನಾದ್ಕೊಂಡು ಉರುಳಿಗಳನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಅಷ್ಟ್ರೊಳಗೆ ಅದೇನು ಕೊಬ್ಬರಿ ಹೂರ್ಣ ಮಾಡಿಟ್ಟಿವಲ್ಲ, ಅದು ಕೂಡ ಆರಿರ್ತದ. ಈಗ ಒಂದು ಬಟರ್ ಪೇಪರ್ ತಗೊಂಡೆ, ಅದಕ್ಕೆ ಒಂದ್ ಸ್ವಲ್ಪ ತುಪ್ಪ ಹಚ್ಚೋಣಂತ. ಹಚ್ಚಿ ಈಗ ಇದೇನು ಒಂದು ಉರುಳಿ ಅದಲ್ಲ, ಅದನ್ನ ಇಟ್ಟು ಈಸಿ ಮೆಥಡ್ ಒಳಗೆ ನಾನು ನಿಮ್ಗೆ ಮೋದಕ ಹೆಂಗ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಬಟ್ಲ ತಗೊಂಡು ಫ್ಲಾಟ್ ಇರ್ಬೇಕು ಅದರದ್ದು. ಫ್ಲಾಟ್ ಬಟ್ಲ ತಗೊಂಡು ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಕರೆಕ್ಟ್ ರೌಂಡ್ ಆಗಿ ಬಹಳ ಚೆನ್ನಾಗಿ ಬರುತ್ತದ. ಅದ್ರ ಒಳಗ ಒಂದು ಸಣ್ಣ ಬಾಲ್ ಹಂಗ ಹೂರ್ಣ ತಗೊಂಡು ಈ ರೀತಿ ಪ್ರೆಸ್ ಮಾಡ್ಕೋತ ಹೋಗೋಣಂತ.
ನೀಟಾಗಿ ಮೋದಕ ಬರ್ತದ. ಇಲ್ಲಿ ನೋಡ್ರಿ ಹೆಂಗ ನಾನು ಕೈಲೇ ಪ್ರೆಸ್ ಮಾಡ್ಲಿಕತ್ತೇನಂತ ಈ ರೀತಿ ಮಾಡ್ತಾ ಇದ್ರ ನೀಟಾಗಿ ಎಲ್ಲ ಕಡೆ ಆ ಹೂರ್ಣ ಏನದಲ್ಲ ಫಿಲ್ ಆಗ್ತದ. ಇಲ್ಲಿ ನೋಡ್ರಿ ಕೈಯಾಗೆ ಚಂದಾಗಿ ಈ ರೀತಿ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಇದನ್ನ ಯಾಕೆ ತೋರಿಸ್ಲಿಕತ್ತೇನಂದ್ರೆ ಹೊಸದಾಗಿ ಮಾಡೋರ್ಗೆ ಉಪಯೋಗ ಆಗ್ಲಿ ಅಂತ ಹೇಳಿ ತೋರಿಸ್ಲಿಕತ್ತೇನೆ. ಹಿಂಗಾದ್ಮೇಲೆ ಒಂದು ಟೂತ್ ಪಿಕ್ ತಗೊಂಡು ಈ ರೀತಿ ಪ್ರೆಸ್ ಮಾಡೋಣ. ಅಂದ್ರೆ ಏನಾಗ್ತದ, ಮೋದಕದ ಶೇಪ್ ಬಹಳ ಚಂದ ಬರ್ತದ್ರಿ, ನೋಡ್ಲಿಕ್ಕೂ ಬಹಳ ಚಂದ ಕಾಣ್ತದ. ನೋಡ್ರಿ ಎಷ್ಟು ಚಂದ ಆಗ್ಯದ. ಇದೇ ರೀತಿ ನಾನು ಎಲ್ಲಾ ಮೋದಕಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ. ಮೊದ್ಲ ಬಟ್ಲದ್ಲೆ ಈ ರೀತಿ ಪ್ರೆಸ್ ಮಾಡೋಣ, ಆಮೇಲೆ ಕೈ ಒಳಗ ಇನ್ನೊಂದ್ ಸ್ವಲ್ಪ ಪ್ರೆಸ್ ಮಾಡ್ದಂಗ್ ಮಾಡ್ಕೊಂಡು ಅದ್ರೊಳಗ ಹೂರ್ಣ ಇಟ್ಟು ತುಂಬಿ ಈ ರೀತಿ ಶೇಪ್ ಒಳಗ ತಗೊಂಡ್ ಬರೋಣಂತ. ಈಗೇನ್ ಮಾಡ್ತೀನಿ, ಒಂದ್ಸಲ ಈ ರೀತಿ ಪ್ರೆಸ್ ಮಾಡ್ಕೊಂಡು ಅದನ್ನ ಕೈಯಲ್ಲಿ ಒಂದ್ ಸ್ವಲ್ಪ ತಟ್ಟಿ ಒಂದ್ ಸ್ವಲ್ಪ ದೊಡ್ಡದ್ ಮಾಡ್ಕೋತೇನೆ. ಎದಕ್ಕ ಅಂತಂದ್ರ ಸಿಹಿ ಗಡುಬು ಮಾಡ್ಬೇಕಲ್ಲ, ಹಂಗಾಗಿ. ಈಗ ನೋಡ್ರಿ ಈ ರೀತಿ ಮಾಡ್ಕೊಂಡು ನನ್ನ ಹತ್ರ ಕರ್ಚಿಕಾಯ್ದ ಅಚ್ಚದ ರೀ, ಅದಕ್ಕೊಂದ್ ಸ್ವಲ್ಪ ತುಪ್ಪ ಹಚ್ಬೇಕು. ಇದೇನ ನಾವು ಹಾಳೆ ಲಟ್ಟಿಸ್ಕೊಂಡಿದೀವಲ್ಲ ಪುರಿ ಹಾಳೆ, ಅದನ್ನ ಇಟ್ಟು ಅದರ ಒಳಗ ಒಂದ್ ಸ್ವಲ್ಪ ಹೂರ್ಣ ತುಂಬ್ಕೊಳ್ಳೋಣಂತ. ಈಗ ನೋಡ್ರಿ ಯಾವ ರೀತಿ ಹೂರ್ಣ ಉದುರದುರಾಗಿ ಬಹಳ ಚೆನ್ನಾಗಾಗ್ಯದ್ರಿ. ಹಿಂಗಿತ್ತಂದ್ರೆ ನಿಮ್ಗ ಚಲೋ ಆಗ್ತದ ತುಂಬ್ಲಿಕ್ಕಾಯ್ತು ಎಲ್ಲ. ಆಮೇಲೆ ಈ ರೀತಿ ಮಾಡಿದ ಹೂರ್ಣ ನಿಮಗ ಒಂದು ತಿಂಗಳ ತನಕ ಆರಾಮ್ ಉಳಿತದ್ರಿ. ನೀವು ಹೊರಗಿಟ್ಟು ಯೂಸ್ ಮಾಡ್ಕೋಬೋದು, ಫ್ರಿಜ್ನಾಗ ಇಟ್ಟಂತೂ ಬೇಕಾದಷ್ಟು ದಿವಸ ಉಳಿತದ. ಈಗ ನೋಡ್ರಿ ಅದೇ ರೀತಿ ಒಂದು ಕರ್ಚಿಕಾಯಿ ಆಯ್ತು ಅಥವಾ ಕಡಬಾಯ್ತು, ಇನ್ನೊಂದು ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಈಸಿ ಮೆಥಡ್ ರೀ ಇದು, ಕೈಲೇ ಆದ್ರೂ ಮಾಡ್ಬೋದು, ಇಲ್ಲ ಈ ರೀತಿ ಅಚ್ಚಿತ್ತಂದ್ರಂತೂ ಬಹಳ ಈಸಿಯಾಗಿ ನಮಗ ರೆಡಿ ಆಗ್ಬಿಡ್ತಾವ. ಪ್ರೆಸ್ ಮಾಡಿಟ್ರೆ ಡಿಸೈನ್ ಕೂಡ ಬರ್ತದ, ನೋಡ್ಲಿಕ್ಕೂ ಚಂದ ಕಾಣ್ತದ. ಈಗ ಒಂದು ಇಡ್ಲಿ ಸ್ಟ್ಯಾಂಡ್ ಇಟ್ಟು ಅದ್ರೊಳಗ ಢೋಕ್ಳಾ ಪ್ಲೇಟ್ ಇಟ್ಟು ಇವೇನು ಮೋದಕ ಮಾಡಿದೇನಲ್ಲ ಅವನ್ನ ಸಿಹಿ ಮೋದಕ ಮತ್ತ ಸಿಹಿ ಕಡುಬು ಅವನ್ನ ಬೇಯಿಸ್ಕೊಂಡ್ಬಿಡೋಣಂತ್ರಿ. ಆ ಪ್ಲೇಟಿಗೆ ಒಂದ್ ಸ್ವಲ್ಪ ತುಪ್ಪ ಹಚ್ಚಿಟ್ಟಿದ್ದೆ. ಹಿಂಗಾಗಿ 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ನಿಮಗ ರುಚಿಕರವಾದ ನೈವೇದ್ಯಕ್ಕೆ ರೆಡಿಯಾಗಿರುವಂತ ಸಿಹಿ ಕಡುಬು ಮತ್ತು ಮೋದಕ ರೆಡಿ ಆಯ್ತು. ಗಣಪತಿಗೆ ಪ್ರಿಯವಾದ ಮೋದಕ ರೆಡಿ ಆಗ್ಯದ ನೋಡ್ರಿ. ಎಂತ ಸೂಪರ್ ಆಗ್ಯದ್ರಿ. ಈಸಿ ಮೆಥಡ್ ಒಳಗ ನಾ ನಿಮಗ ತೋರಿಸಿಕೊಟ್ಟಿದ್ದೀನಿ. ಮೇಲೆ ಬಿಸಿ ಬಿಸಿ ಇದ್ದಾಗ ಒಂದ್ ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಕಡುಬಿಗೆ ಸೂಪರ್ ಆಗಿರ್ತದ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದ. ಹೆಂಗ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನೀವು ಎಲ್ಲ ತಯಾರಿ ಜೋರಾಗಿ ನಡೆಸಿದಿರಿ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೇನಂತೆ. ನಮಸ್ಕಾರ.